ಕೆಸರಿನಲ್ಲಿ ಹೂತು ಹೋಗಿ ಕೊಳೆತಿರುವ ಶವಗಳನ್ನ ಇವರು ತಮ್ಮ ಕೈಯಾರೆ ಹೊರತೆಗೆಯುತ್ತಿದ್ದಾರೆ. ನದಿಗಳಿಂದಲೂ ಶವಗಳನ್ನ ಮೇಲೆತ್ತುತ್ತಿದ್ದಾರೆ. ಮಣ್ಣಿನಡಿ ಹೂತು ಹೋಗಿರುವ ಶವಗಳನ್ನ ಹುಡುಕ್ತಾ ಇದ್ದಾರೆ. ನದಿಯಲ್ಲಿ, ಕೆಸರಿನಲ್ಲಿ ಶವಗಳಿಗಾಗಿ ಶೋಧ ನಡೆಸ್ತಾ ಇದ್ದಾರೆ. ಕಾಡಿನಲ್ಲಿ ಸಂಚರಿಸಿ ರಕ್ಷಣಾ ಕಾರ್ಯ ನಡೆಸ್ತಾ ಇದ್ದಾರೆ. ಗುಡ್ಡಗಳನ್ನ ಏರಿ ಹೋಗ್ತಾ ಇದ್ದಾರೆ. ಮನೆ ಮನೆಗಳಿಗೆ ಹೋಗಿ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಸಂತ್ರಸ್ತರಿಗೆ ಅಗತ್ಯ ಸಾಮಗ್ರಿ, ಔಷಧಿಗಳನ್ನ ನೀಡ್ತಾ ಇದ್ದಾರೆ. ಇವರು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು. ಇವರು ಆಪತ್ಕಾಲದ ಆಪದ್ ಬಾಂಧವರು. ಈ SDPI ಕಾರ್ಯಕರ್ತರು ವಯನಾಡಿನ ದುರಂತ ಭೂಮಿಯಲ್ಲಿ ಆಪದ್ಬಾಂಧವರಾಗಿ ಕಾಣಿಸಿಕೊಂಡಿದ್ದಾರೆ. ವಯನಾಡಿನಲ್ಲಿ ದುರಂತ ನಡೆದ ದಿನದಿಂದಲೂ ಇವರು ಮಣ್ಣು, ಕೆಸರು, ಬಂಡೆಗಳ ಮಧ್ಯೆ ಇದ್ದು ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪಕ್ಷದ ಮುಖಂಡರ ಸಲಹೆ ಸೂಚನೆಯಂತೆ ಸೈನ್ಯದ ಜೊತೆ ಕೈ ಜೋಡಿಸಿರುವ ಈ SDPI ರೆಸ್ಕ್ಯೂ ಟೀಮ್ ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ರಕ್ಷಣಾ ಕಾರ್ಯ ಮತ್ತು ಪರಿಹಾರ ಕಾರ್ಯ ಮಾಡ್ತಾ ಇದೆ. ಮಹಾ ಪ್ರಾಕೃತಿಕ ವಿಕೋಪದಲ್ಲಿ ನಾಶಗೊಂಡಿರುವ ವಯನಾಡಿನ ಭೀಕರ ದುರಂತಕ್ಕೆ ಇಂದು ಏಳು ದಿನಗಳಾಯಿತು. ದುರಂತ ಸಂಭವಿಸಿದ ದಿನದಿಂದಲೇ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಕೂಡ ಆರಂಭವಾಗಿತ್ತು. ಭಾರತೀಯ ಸೇನೆ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ದಳ ಸೇರಿದಂತೆ ಹಲವು ರಕ್ಷಣಾ ಪಡೆಗಳು ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಹತ್ತಾರು ಸಂಘ ಸಂಸ್ಥೆಗಳ ಕಾರ್ಯಕರ್ತರು, ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ದಣಿವರಿಯದೇ ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ Social Democratic Party of India ಪಕ್ಷದ ಕಾರ್ಯಕರ್ತರ ರಕ್ಷಣಾ ಕಾರ್ಯ ಹೆಚ್ಚು ಗಮನ ಸೆಳೆದಿದೆ, ಎಲ್ಲರ ಮನ ಸೆಳೆದಿದೆ. ವಯನಾಡಿನ ವಿನಾಶದ ಭೂಮಿಗೆ SDPI ತನ್ನ ಸಾವಿರ ಕಾರ್ಯಕರ್ತರನ್ನ ಕಳಿಸ್ಕೊಟ್ಟಿದೆ. ಆ ಸಾವಿರ ಕಾರ್ಯಕರ್ತರ ಪಡೆ ವಿವಿಧ ತಂಡಗಳಾಗಿ ರಕ್ಷಣಾ ಕಾರ್ಯ ನಡೆಸ್ತಾ ಇದೆ. ಒಂದು ಸಾವಿರ ಮಂದಿ SDPI ಕಾರ್ಯಕರ್ತರು ಬೇರೆ ಬೇರೆ ರೀತಿಯ ರಕ್ಷಣಾ ಕಾರ್ಯಗಳನ್ನ ಮಾಡ್ತಾ ಇದೆ. ಅವರು ಮಾಡ್ತಿರುವ ಪ್ರಮುಖ ಸೇವೆ ಎಂದರೆ ನಾಪತ್ತೆಯಾಗಿರುವ ಶವಗಳನ್ನ ಹುಡುಕುವುದು. ಅದಕ್ಕಾಗಿ ಅವರು ನದಿಗೆ ಇಳಿದಿದ್ದಾರೆ, ಕೆಸರಿಗೆ ಇಳಿದಿದ್ದಾರೆ, ಕಾಡಿನಲ್ಲಿ ಬೆಟ್ಟ ಗುಡ್ಡಗಳನ್ನ ಏರಿ ಹೋಗ್ತಾ ಇದ್ದಾರೆ, ಗುಡ್ಡಗಾಡುಗಳಲ್ಲಿ ಸಂಚರಿಸಿ ನದಿಗಿಳಿದು ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ, ಮಣ್ಣು ಮತ್ತು ಕೆಸರಿನಡಿ ಸಿಲುಕಿರುವ ಶವಗಳನ್ನು ಹುಡುಕ್ತಾ ಇದ್ದಾರೆ. ಈಗಾಗಲೇ ಅವರು ನೂರಕ್ಕೂ ಅಧಿಕ ಶವಗಳನ್ನ ಪತ್ತೆ ಹಚ್ಚಿ ಮೇಲಕ್ಕೆತ್ತಿದ್ದಾರೆ.
ವಯನಾಡಿನ ದುರಂತ ಸ್ಥಳದಲ್ಲಿ ನೂರಕ್ಕೂ ಅಧಿಕ ಮಂದಿಯ SDPI ಯ ರೆಸ್ಕ್ಯೂ ತಂಡ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದು, ಮಣ್ಣು, ಕೆಸರು, ಮರಗಳು, ಬಂಡೆಗಳನ್ನು ತೆರವು ಮಾಡುವುದರ ಜೊತೆಯಲ್ಲಿ ಶವಗಳನ್ನು ಹುಡುಕ್ತಾ ಇದ್ದಾರೆ. ಬೋಟ್ ಮೂಲಕ, ಜೆಸಿಬಿ ಮೂಲಕ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ವಯನಾಡು SDPI ಜಿಲ್ಲಾಧ್ಯಕ್ಷ ಅಡ್ವೊಕೇಟ್ ಅಯ್ಯೂಬ್ ನೇತೃತ್ವದಲ್ಲಿ ಈ ರಕ್ಷಣಾ ಕಾರ್ಯ ನಡೀತಾ ಇದೆ. ಇನ್ನು SDPI ರೆಸ್ಕ್ಯೂ ತಂಡದ ಐನೂರು ಮಂದಿ ಮಲಪ್ಪುರಂ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಚಲಿಯಾರ್ ನದಿಯಲ್ಲಿ ಶವಗಳನ್ನು ಹುಡುಕ್ತಾ ಇದ್ದಾರೆ. ದಟ್ಟ ಕಾಡಿನಲ್ಲಿ ಸಂಚರಿಸಿ ಗುಡ್ಡಗಾಡುಗಳನ್ನು ಏರಿ ಹೋಗಿ ನದಿಗಳಲ್ಲಿ ಶವಗಳಿಗಾಗಿ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಶವಗಳನ್ನ ಮೇಲಕ್ಕೆತ್ತಿ ತಂದು ಅದನ್ನ ವಯನಾಡಿಗೆ ಸಾಗಿಸ್ತಾ ಇದ್ದಾರೆ. ಪ್ರಾಣ ಕಳೆದುಕೊಂಡವರ ಮೃತದೇಹಗಳಿಗೆ ಗೌರವ ವಿದಾಯ ಸಿಗಬೇಕೆಂಬ ಉದ್ದೇಶದಲ್ಲಿ ಅವರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಮಹಾ ಮಾನವೀಯತೆ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. SDPI ಕಾರ್ಯಕರ್ತರ ಮತ್ತೊಂದು ತಂಡ ವಯನಾಡಿನಲ್ಲಿ ಮನೆಗಳ ಶೋಧ ಕಾರ್ಯ ಮತ್ತು ಸರ್ವೆ ಕಾರ್ಯ ನಡೆಸ್ತಾ ಇದೆ. ಸೇನೆಯ ನಿರ್ದೇಶನದಂತೆ ಒಂದೊಂದು ತಂಡದಲ್ಲಿ ಐವರಿದ್ದು, ಆ ತಂಡಗಳು ಮೂರು ಮೂರು ಮನೆಗಳನ್ನ ಸರ್ವೆ ಮಾಡ್ತಾ ಇದೆ. ಭೂಕುಸಿತದಲ್ಲಿ ಸರ್ವನಾಶಗೊಂಡಿರುವ ಮನೆಗಳು ಮತ್ತು ಹಾನಿಯಾಗಿರುವ ಮನೆಗಳಿಗೆ ತೆರಳಿ ಅಲ್ಲಿನ ಸಂಪೂರ್ಣ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ತಂಡ ಪರಿಹಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು, ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಪೂರೈಸ್ತಾ ಇದ್ದಾರೆ. ಕೇರಳದ ವಿವಿಧ ಭಾಗಗಳಿಂದ ದಾನಿಗಳಿಂದ ಅಗತ್ಯ ಸಾಮಗ್ರಿಗಳನ್ನು ಸಂಗ್ರಹಿಸಿ ಅದನ್ನ ವಯನಾಡಿನ ಕಾಳಜಿ ಕೇಂದ್ರಗಳಿಗೆ ತಲುಪಿಸ್ತಾ ಇದ್ದಾರೆ. SDPI ಒಂದು ರಾಜಕೀಯ ಪಕ್ಷ, ಆದರೆ ಈ ಸೇವೆಯ ಹಿಂದೆ ಯಾವ ರಾಜಕೀಯ ಉದ್ದೇಶವೂ ಇಲ್ಲ ಅಂತ ಅವರು ಹೇಳಿದ್ದಾರೆ. ಇದು ನಮ್ಮ ಸಮರ್ಪಣೆ ಮತ್ತು ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಹೊಣೆಗಾರಿಕೆ ಎಂದಿದ್ದಾರೆ. ನಮ್ಮ ಸಹಜೀವಿಗಳು ಕಷ್ಟದಲ್ಲಿರುವಾಗ ಅವರಿಗೆ ನೆರವಿಗೆ ಧಾವಿಸುವುದು ನಮ್ಮ ಧರ್ಮ ಅಂತ ಹೇಳಿದ್ದಾರೆ. ನಾವು ಇದನ್ನೆಲ್ಲ ಓಟಿಗಾಗಿ ಮಾಡ್ತಾ ಇಲ್ಲ, ಇದನ್ನ ನಾವು ನಮ್ಮ ಜವಾಬ್ದಾರಿ ಎಂದು ಭಾವಿಸಿಕೊಂಡು ಮಾಡ್ತಿದ್ದೇವೆ ಅಂತ ವಿನಯದಿಂದ ಹೇಳಿದ್ದಾರೆ. ಕೇರಳ ಮಾತ್ರವಲ್ಲ, ಈ ಹಿಂದೆ ದೇಶದ ಬೇರೆ ಬೇರೆ ಭಾಗದಲ್ಲಿ ವಿಪತ್ತುಗಳು ಸಂಭವಿಸಿದಾಗ SDPI ರಕ್ಷಣಾ ತಂಡ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡಿವೆ. ಈಗಲೂ ಮಾಡ್ತಿದೆ, ಮುಂದೆಯೂ ನಾವು ಮಾಡ್ತೇವೆ, ಇದು ನಮ್ಮ ಹೊಣೆಗಾರಿಕೆ ಎಂದಿದ್ದಾರೆ. ಜೀವ ಮತ್ತು ಜೀವನಕ್ಕಿಂತ ರಾಜಕೀಯ ದೊಡ್ಡದಲ್ಲ. ನಮ್ಮ ಈ ಕಾರ್ಯವನ್ನ ಯಾರೂ ರಾಜಕೀಯ ಕನ್ನಡಕದಲ್ಲಿ ನೋಡಲೇಬಾರದು ಅಂತ ಮನವಿ ಮಾಡಿದ್ದಾರೆ.
Social Democratic Party of India ಒಂದು ರಾಜಕೀಯ ಪಕ್ಷ. ರಾಜಕೀಯವಾಗಿ SDPI ಬಗ್ಗೆ ಹಲವರಿಗೆ ಹಲವು ರೀತಿಯ ಭಿನ್ನಾಭಿಪ್ರಾಯಗಳು ಇರಬಹುದು. ಒಂದು ರಾಜಕೀಯ ಪಕ್ಷವಾಗಿ SDPI ಬಗ್ಗೆ ಪರ ವಿರೋಧ ಚರ್ಚೆ ಇದ್ದಿದ್ದೆ. ಆದರೆ ರಾಜಕೀಯವಾಗಿ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ವಯನಾಡಿನ ದುರಂತ ಸ್ಥಳದಲ್ಲಿ ಅವರ ಸೇವೆಯನ್ನ ನೋಡಿ ಇಡೀ ಕೇರಳವೇ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಮಾಧ್ಯಮಗಳು ಸಹ SDPI ರೆಸ್ಕ್ಯೂ ತಂಡದ ಮಹಾಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದೆ. ನಮ್ಮ ಕಡೆಯಿಂದಲೂ ಅವರಿಗೊಂದು ಹೆಡ್ಸ್ ಅಪ್.